ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ನಿಮ್ಗೆ ಈ ವಿಡಿಯೋದಲ್ಲಿ back neck part full finishing smooth cloth ಯಾವ ರೀತಿ ಫಿನಿಶಿಂಗ್ ಮಾಡಬೇಕು ಅಂತ ಕೆಲವು ಟಿಪ್ಸ್ ಹೇಳ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇದ್ರ ಉದ್ದ ಬಂದು ಹದಿನೈದು ಇಟ್ಕೊಂಡಿದ್ದೀನಿ. ಶೋಲ್ಡರ್ ಪಟ್ಟಿ ಮೂರು ಇದೆ. ಆರು ಕಂಕ್ಳು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹತ್ತುವರೆ ಮತ್ತು ಆರು, ಹತ್ತುವರೆ ಎದೆ ಸುತ್ತಳತೆ, ಎಂಟೂವರೆ ಇದೆ ಸೊಂಟದ ಪಟ್ಟಿ, ಎರಡು ಇಂಚು ಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎರಡು ಇಂಚ್ ಬಿಟ್ಟಿದ್ದೀನಿ, ಬೇಕಾದರೆ ಒಂದೂವರೆ ಇಂಚು ಕೂಡ ಬಿಟ್ಕೋಬೋದು. ನಾನು ಓವರ್ಲಾಕ್ ಮಾಡಿದಾಗ ಒಂದು ಅರ್ಧ ಇಂಚು ಹೋಗುತ್ತೆ ಅಂತ ಎರಡು ಇಂಚು ಬಿಟ್ಕೊತೀನಿ. ನಾಲ್ಕೂವರೆ ಇಂಚು ಪಟ್ಟಿ, ಅರ್ಧ ಅರ್ಧ ಇಂಚು, ಒಂದು ಇಂಚು ಬಿಟ್ಕೊಂಡಿದ್ದೀನಿ ಹಿಂದ್ಗಡೆ ಪಟ್ಟಿಗೆ. ನಾನು ಹೇಳ್ತಿರೋ ಟಿಪ್ಸ್ ಇದೆ ಫ್ರೆಂಡ್ಸ್. ಈ ಟಿಪ್ ಇದನ್ನು ಟಿಪ್ಸ್ ನೋಡ್ಕೊಳ್ಳಿ, ನಿಮಗೆ ಸ ಈಸಿ ಅರ್ಥ ಆಗುತ್ತೆ ಮತ್ತು ಸ್ಮೂತ್ ಕ್ಲಾತು ಯಾವ ರೀತಿ ಫಿನಿಶಿಂಗ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಅರ್ಧ ಇಂಚಲ್ಲಿ ನಾವು ತಕ್ಕೊಂಡ್ವಿ ಅಂದರೆ ಸ್ವಲ್ಪನೂ ಕೂಡ ಕಂಕಳು ಕೆಳಗೆ ಸುಕ್ಕು ಬರೋದಿಲ್ಲ. ಅರ್ಧ ಇಂಚ್ ತಕ್ಕೊಳ್ರಿ. ಹಂಗೆ ಮೇಯ್ನ್ ಫ್ಯಾಬ್ರಿಕ್ ಕೂಡ ಅರ್ಧ ಇಂಚು ನಾವು ಕ್ರಾಸಾಗಿ ತೊಗೊಂಡೇ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಕಟ್ ಮಾಡಬೇಡ್ರಿ. ಮೊದಲೇ ಕಟ್ ಮಾಡಿಕೊಂಡ್ರೆ ಅದು ಎಕ್ಸ್ಟೆಂಡ್ ಆಗುತ್ತಲ್ಲ, ಬಟ್ಟೆ ಸುಕ್ಕು ಬಂದುಬಿಡುತ್ತೆ ಅವಾಗ ಉಲ್ಟ ತಿರುವಾಕ್ದಾಗ. ನಾವು ಆ ಅಂಚು ಕಟ್ ಮಾಡ್ದಿರ ಹಂಗೆ ಅಟ್ಯಾಚ್ ಮಾಡಿಕೊಂಡ್ರೆ ಸುಕ್ಕು ಬರೋದಿಲ್ಲ. ಮತ್ತು ಅದನ್ನು ಬಿಡಬೇಕು ಫ್ರೆಂಡ್ಸ್. ನೋಡಿರಿ, ಈಗ ನಾನು ಹಾಗೆ ಕಟ್ ಸ್ಟಿಚ್ ಮಾಡಿ ಒಂದು ಸಲ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸುಕ್ಕು ಬರುತ್ತೆ ಅಂತ. ಇಲ್ಲಿ ಈ ಫಸ್ಟ್ ಫಸ್ಟಲ್ಲೇ ನಾನು ಕ್ರಾಸ್ ತೊಗೊಂಡಿದ್ದೀನಿ. ಇದು ನೋಡಿ, ಕ್ರಾಸ್ ತೊಗೊಂಡಿಲ್ಲ. ಈಗ ನಾವು ತಿರುವಾಕಿದಾಗ ಅದು ಸುಕ್ಕು ಬರುತ್ತೆ. ಯಾಕೆಂದರೆ ಅಷ್ಟು ಬ ಅರ್ಧ ಇಂಚ್ ಬಟ್ಟೆ ಉಳಿಯುತ್ತಲ್ಲ, ಅದನ್ನು ಫಸ್ಟಿಗೇನು ಕಟ್ ಮಾಡಬಾರ್ದು. ಈ ಥರ ಈ ಥರ ಕ್ರಾಸ್ ತೊಗೋಬೇಕು. ಯಾಕೆಂದರೆ ಫಸ್ಟ್ಗೇನು ಕೂಡ ಕಟ್ ಮಾಡ್ಕೊಂಡ್ವಿ ಅಂದರೆ ಸ್ಮೂತ್ ಕ್ಲಾತ್ ಆಗಿರೋದ್ರಿಂದ ಎಕ್ಸ್ಟೆಂಡ್ ಆಗುತ್ತೆ. ಅದೇ ನಾವು ಕ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಕ್ರಾಸ್ ತೊಗೊಂಡು ಮೇನ್ ಫ್ಯಾಬ್ರಿಕ್ನ ಕ್ರಾಸ್ ತೊಗೊಂಡು ಕಟ್ ಸ್ಟಿಚ್ ಮಾಡಬೇಕು. ಲೈನಿಂಗ್ ಪೀಸ್ ಕಟ್ ಮಾಡಿರ್ತೀವಲ್ಲ, ಅದೇ ಕ್ರಾಸನ್ನು ತೊಗೊಂಡು ಸೊ ಒಳಗೆ ಬಿಟ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ಮೇನ್ ಫ್ಯಾಬ್ರಿಕ್ಕು ಕೂಡ ಕಟ್ ಮಾಡಿಬಿಟ್ವಿ ಅಂದರೆ ಬಿಗಿನರ್ಸ್ಗಂತೂ ತುಂಬಾ ಕಷ್ಟ ಆಗುತ್ತೆ, ಅದು ಸುಕ್ಕು ಬಂದುಬಿಡುತ್ತೆ. ಹಂಗಾಗಿ ಈ ಥರ ತೊಗೊಂಡ್ರೆ ಈ ಟಿಪ್ಸ್ ಫಾಲೋ ಮಾಡಿರಿ ಫ್ರೆಂಡ್ಸ್, ಸ್ವಲ್ಪನೂ ಸುಕ್ಕು ಬರೋದಿಲ್ಲ ಬ್ಯಾಕ್ ಪಾರ್ಟ್. ಈ ಆ ಥರ ಸ್ವಲ್ಪ ಕರೆಕ್ಟಾಗಿ ಕ್ರಾಸ್ ಇಟ್ಕೊಂಡು ಸ್ಟಿಚ್ ಸ್ಟಿಚ್ ಮಾಡಿಕೊಂಡ್ರೆ ಅವಾಗ ಈಗ ಈಗ ತಿರುವಾಕ್ತೀನಿ, ಸ್ವಲ್ಪನೂ ಸುಕ್ಕು ಬರೋದಿಲ್ಲ ನೋಡಿ.
ಸ್ವಲ್ಪ ಬಾರ್ಡ್ರ್ ಸೀರೆಗಳು ರಫ್ ಕ್ಲಾತ್ ಆದರೆ ನಡೆಯುತ್ತೆ, ನಾವು ಕಟ್ ಮಾಡ್ಕೊಂಡ್ರು ಕೂಡ. ಈ ಥರ ಸ್ಮೂತ್ ಕ್ಲಾತು ನೋಡಿ ಎಷ್ಟು ಸ್ಮೂತ್ ಐತೆ, ಎಷ್ಟು ತೆಳು ಇದೆ. ಇದು ನಾವು ಫಸ್ಟೇ ಕಟ್ ಮಾಡ್ಕೊಂಬಿಟ್ವಿ ಮೈನ್ ಫ್ಯಾಬ್ರಿಕ್ನ ಅಂದರೆ ತುಂಬಾ ಎಕ್ಸ್ಟೆಂಡ್ ಆಗಿಬಿಡುತ್ತೆ, ಹಿಗ್ಗದ್ ಬಿಡುತ್ತೆ, ಕ್ರಾಸಾಗಿ ಮೂಲೆ ಬಂದುಬಿಡುತ್ತೆ. ಅದು ಬಿಗಿನರ್ಸ್ ಅಂತೂ ಎಳೆದು ಹಿಡ್ಕೊಳೋದ್ರಿಂದ. ಹಾಗಾಗಿ ಈಗ ನೋಡಿರಿ, ಈ ಥರ ನೀವು ಫಾಲೋ ಮಾಡಿರಿ, ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ. ಎಲ್ಲೂ ಬಟ್ಟೆನೂ ಕೂಡ ಹಿಗ್ಲೋದಿಲ್ಲ. ಮೇಲೊಂದು ಸ್ಟಿಚ್ ಹಾಕ್ಕೊಂಬಿಟ್ರೆ ಫಿನಿಶಿಂಗ್ ಚೆನ್ನಾಗಿ ಇರುತ್ತೆ. ಎಡ್ಜಿಗೆ ಆದಷ್ಟು ಒಂದೇ ಪಾಯಿಂಟಲ್ಲಿ ಎಡ್ಜಿಗೆ ಹಾಕ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಹಿಂಗೆ ಲೈನಿಂಗ್ ಮಾತ್ರ ಯಾವಾಗಲೂ ನಾವು ಹಿಂಗೆ ಅಟ್ಯಾಚ್ ಮಾಡಬೇಕಾದ್ರೆ ಈ ತೆಳು ಸ್ಮೂತ್ ಕ್ಲಾತನ್ನು ಆದಷ್ಟು ಮೇಯ್ನ್ ಫ್ಯಾಬ್ರಿಕ್ ಮೇಲಿರೋ ಥರ ನೋಡಿಕೊಂಡೇ ಅಟ್ಯಾಚ್ ಮಾಡಿ. ಆವಾಗ ಇನ್ನೂ ನಮಗೆ ಎಲ್ಲಿ ಸುಕ್ಕಾಗ್ತಿದೆ ನೋಡ್ಕೊಂಡು ನೋಡ್ಕೊಂಡು ಸರಿ ಮಾಡ್ಕೊತ ಫಿನಿಶಿಂಗ್ ಕೊಡ್ಬೋದು, ನೀಟ್ ಫಿನಿಶಿಂಗ್ ಬರುತ್ತೆ. ಆದಷ್ಟು ನಿಧಾನಕ್ಕೆ ಸ್ಟಿಚ್ ಅಟ್ಯಾಚ್ ಮಾಡ್ಕೊಳ್ಳಿ. ಎರಡೂ ಕೈ ಕರೆಕ್ಟಾಗಿ ನಾವು ಎಲ್ಲೆಲ್ಲಿ ಇಟ್ಕೊಂಡ್ರೆ ಹೆಂಗೆ ಕ್ರಾಸ್ ತಿರುಗಿಸ್ಬೇಕು ಅನ್ನೋದನ್ನು ಕೂಡ ನಾವು ಹುಷಾರಾಗಿ ನೋಡಿಕೊಂಡು ತಿರುಗಿಸ್ಕೋಬೇಕಾಗತ್ತೆ. ಆವಾಗ ಬಟ್ಟೆ ಎಲ್ಲೂ ಹೆಚ್ಚು ಕಮ್ಮಿ ಆಗೋದಿಲ್ಲ. ಸೊ ಸ್ವಲ್ಪನೇ ಸ್ಟಿಚ್ ಮಾಡ್ತಾ ಮಾಡ್ತಾ ನಿಲ್ಲಿಸಿ ನಿಲ್ಲಿಸಿ ನೋಡಿ, ಯಾಕೆಂದರೆ ಹೊಸಬ್ರಾಗಿದ್ದರೆ ಅಂತೂ ಸ್ವಲ್ಪ ಹುಷಾರಾಗೇ ಮಾಡಬೇಕಾಗತ್ತೆ. ಟೈಮ್ ತೊಗೊಳುತ್ತೆ ಇಂಥ ಸ್ಮೂತ್ ಕ್ಲಾತ್ಗಳೆಲ್ಲ ಒಂದು ಸ್ವಲ್ಪ ಎಂಥವ್ರಿಗೆ ಆಗಲಿ ಸ್ವಲ್ಪ ಟೈಮ್ ತಗೊಂಡೇ ತಗೊಳುತ್ತೆ. ಬಿಗಿನರ್ಸ್ಗಂತೂ ತುಂಬ ಟೈಮ್ ತಗೊಳುತ್ತೆ. ಆದರೂ ಟೈಮ್ ತಗೊಂಡ್ರೂ ಪರವಾಗಿಲ್ಲ, ಮತ್ತು ಬಿಚ್ಚಿ ಬಟ್ಟೆಗಳು ಹಾಳು ಮಾಡ್ಕೊಳೋದಕ್ಕಿಂತ ಹೊಲಿಯಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಹೊಲಿದ್ರೆ ಚೆನ್ನಾಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಾಟ್ಸು ಅಷ್ಟೇ ಒಂದು ಅಂದಾಜಿನ ಮೇಲೆ ಹಿಡಿದು ಬಿಡ್ಬೋದು, ಅವೇನು ಹಿಂಗೆ ಲೈನ್ ಹಾಕಿ ಅಳತೆ ಮಾಡಿ ಎಲ್ಲ ಬೇಕಾಗಲ್ಲ, ನಿಮಗೆ ಗೊತ್ತಾಗೋಗುತ್ತೆ ಒಂದು ಅಂದಾಜು. ಸ್ಟಾರ್ಟಿಂಗ್ ಅವರಾದರೆ ಹದಿನೈದು ಇಂಚ್ ಉದ್ದ ಜಾಸ್ತಿ ಇದ್ದರೆ ಅದು ನಾಲ್ಕೂವರೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಬೆನ್ನಲ್ಲಿ. ಹದಿಮೂರು ಹನ್ನೆರಡು ಆದರೆ ನಾಲ್ಕು ಮೂರುವರೆನೇ ಸಾಕಾಗುತ್ತೆ. ನೋಡ್ಕೊಂಡು ಇಟ್ಕೊಳ್ಳೋಣ ಫ್ರೆಂಡ್ಸ್. Thanks friends. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Bye friends.